ಏಟ್ ತಿಂತಾ ಇರೋರು ಕನ್ನಡದವನು, ಏಟ್ ಹೊಡಿತಾ ಇರೋರು ಹೊರಗಡೆ. ಈಗ ಇಲ್ಲಿ ಏನು ಬಿಂಬಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕನ್ನಡಿಗರಿಂದ ನಮಗೆ ದೌರ್ಜನ್ಯ ಅಂತ. ಖಂಡನೆ. ಅವನ್ನ ಕೂಡಲೇ ಬರೀ ಉನ್ನತ ಮಟ್ಟದ ತನಿಖೆ ಆಗ್ಬೇಕು ಅವನ ಮೇಲೆ. ಅವನ್ನ ನ್ಯಾಯಾಲಯದ ಮುಂದೆ ನಿಲ್ಲಿಸಬೇಕು. ಅವನಿಗೆ ತೀವ್ರ ಶಿಕ್ಷೆ ಆಗಲೇಬೇಕಾಗಿದೆ. ಬೆಂಗಳೂರಿನಲ್ಲಿ, ಕರ್ನಾಟಕದಲ್ಲಿ ಇದು ನಿಮಗೆ ಒಂದು ಸಣ್ಣದು. ಪ್ರತಿನಿತ್ಯ ಪರಭಾಷೆಯವರ ದಾಳಿ ಬೆಂಗಳೂರಿನ ಮೂಲೆ ಮೂಲೆಯಲ್ಲಿ. ಪರಭಾಷೆಯವರು ಜೊತೆಗೆ ಹೊರದೇಶದವರು. ಬೆಂಗಳೂರು ಕನ್ನಡಿಗರ ಕೈಲಿಲ್ಲ, ಕರ್ನಾಟಕ ಕನ್ನಡಿಗರ ಕೈಲಿಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸರ್ಕಾರ ಗಂಭೀರವಾಗಿ ಇದನ್ನ ಚಿಂತನೆ ಮಾಡಬೇಕು. ವಿಂಗ್ ಕಮಾಂಡರ್ ಬಗ್ಗೆ ಸಮಗ್ರ ಉನ್ನತ ಮಟ್ಟದ ತನಿಖೆ ಆಗಬೇಕು.